ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಆ ಭಗವಂತನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ರ ಮೇಲೂ ನಮ್ಮೆಲ್ರ ಮೇಲೂ ಇರ್ಲಿ ಅಂತಾನು ಕೇಳ್ಕೊಳ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಮಗ ಮತ್ತು ಅಣ್ಣ ಹಾಗೇನೆ ತಂಗಿ ಬಂದಿದ್ದಾರೆ ಸ್ನೇಹಿತರೆ ಊರಿಂದ. ಹಾಗೇನೆ ಬೇಗ ಬಂದಿದ್ರಲ್ಲ, ಹಾಗಾಗಿ ನಾವು ಬೇಗನೆ ಎದ್ದಿದ್ರಿಂದ ಸ್ವಲ್ಪ ಎಲ್ಲ ಕಸ ಎಲ್ಲ ತೆಗ್ದು ನೀರೆಲ್ಲ ಹಾಕ್ತಾ ಇದ್ವಿ. ನನ್ ಮಗ ಬಂದ್ ಚಿಕ್ಕವನ್ ಬಂದ್ಬಿಟ್ಟು, ಅಮ್ಮ ನಾನ್ ಹಾಕ್ತೀನಮ್ಮ ಇವತ್ ನೀರ್ ಅಂತ ಹೇಳಿ ಎಲ್ಲ ನೀರ್ ಹಾಕ್ತಾ ಇದ್ದೇನೆ ಸ್ನೇಹಿತರೆ. ತುಂಬಾನೇ ಖುಷಿ ಅಲ್ಲ ಮಕ್ಳಿಗೆ ಸ್ನೇಹಿತರೆ. ಆದ್ರೂ ಚಳಿ ಚಳಿ ಇದ್ರೂನು ಕೇಳೋದಿಲ್ಲ. ನಂತರ ಬಂದ್ಬಿಟ್ಟು ಇಲ್ಲಿ ತಂಗಿ ನಾನು ಕರ್ಕೊಂಡೋಗಿ ಹೂವ ಬಾ ತೆಕ್ಕೋ ಬಾ ಅಂತೇಳಿ ಕರ್ಕೊಂಡೋಗಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಪ್ರತಿದಿನ ನನ್ನೇ ನೋಡ್ತಾ ಇರ್ತೀರಲ್ಲ ನೀವು, ಇವತ್ತು ಚೇಂಜ್ ಇರ್ಲಿ ಬರ್ರಿ, ನಿಮ್ಮನ್ ನೀವೇ ನೋಡ್ಕೊಳ್ಳೋರಂತೆ ಅಂತೇಳಿ ಕರ್ಕೊಂಡೋಗಿದ್ದೆ ಸ್ನೇಹಿತರೆ. ತಂಗಿ ಎಲ್ಲ ಹೂಗಳನ್ನೆಲ್ಲ ತೆಕ್ಕೊಳ್ತಾ ಇದ್ಲು. ಒಂದು ತುಂಬಾನೇ ಖುಷಿ ಅನ್ನಿಸ್ತು ಸ್ನೇಹಿತರೆ. ನನಗಂತೂ ಖಂಡಿತವಾಗ್ಲೂ ಎಲ್ರು ಬಂದ್ಬೇಕು, ಎಲ್ರನ್ನು ಕರ್ದು ಕಳಿಸ್ಬೇಕು ಅನ್ನುವಂಥದ್ದು ತುಂಬಾನೇ ಇಷ್ಟ, ಖುಷಿ ಖಂಡಿತವಾಗ್ಲೂ ಸ್ನೇಹಿತರೆ. ಆದ್ರೆ ದೂರ ಇರೋದ್ರಿಂದ ಸ್ವಲ್ಪ ಹೀಗೆ ಯಾರಾದ್ರೂ ಒಬ್ಬೊಬ್ರು ಬಂದಾಗ ತುಂಬಾ ಇಷ್ಟ ಪಡ್ತೀನಿ, ಖುಷಿ ಪಡ್ತೀನಿ ಅಂತಾನೆ ಹೇಳ್ಬೋದು. ಹಾಗೇನೆ ಗುಲಾಬಿ ಹೂಗಳು, ನಮ್ಮ ಗುಲಾಬಿ ಹೂವಿನ ಗಿಡ ಬಂದ್ಬಿಟ್ಟು ಈ ರೀತಿಯಾಗಿ ತುಂಬಾನೇ ಮೊಗ್ಗಾಗಿದೆ ಈ ಸಲ ಸ್ನೇಹಿತರೆ. ಹಾಗೇನೆ ತಂಗಿ ಬಂದಿದ್ಲಲ್ಲ, ಹಾಗಾಗಿ ಇಬ್ರಿಗೂ ಎರಡು ಹೂವು ಆಗಿತ್ತು, ತಂಗಿಗೊಂದು ನನಗೊಂದು ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ನಾವು ನಮ್ಮ ಕಲಬುರಗಿಯ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಸಂಡೇ ಬಂದಿದ್ರು, ಭಾನುವಾರ ಬಂದಿದ್ರಿಂದ ಅವತ್ತು ಹೋಗ್ ಬರೋಣ ಅಂತೇಳಿ ಎಲ್ಲ ಸ್ವಲ್ಪ ಊರಿಂದ ಬಂದು ಟಿಫನ್ ಗಿಫನ್ ಮಾಡಿ ನಂತರ ಸ್ವಲ್ಪ ರೆಸ್ಟ್ ತಗೊಂಡ ನಂತರದಲ್ಲಿ ಬಂದಿದೀವಿ. ಹಾಗೇನೆ ಒಂದ್ ಕ್ಲಿಪ್ಪಿಂಗ್ಸ್ ತೆಕೊಂಡಿದೀವಿ, ನಾವೆಲ್ಲ ಮಾತಾಡ್ಕೊಂಡ್ ಬರ್ತಾ ಇದೀವಿ. ಮಗ ಸ್ವಲ್ಪ ವಿಡಿಯೋ ಮಾಡ್ಕೊಟ್ಟಿದ್ದಾನೆ ಸ್ನೇಹಿತರೆ. ಹೀಗೇನೆ ಇರುತ್ತಲ್ವಾ, ಊರಿಂದ ಬಂದಿದ್ದಾರೆ ಅಂತಂದ್ರೆ ನಮ್ಮ ಖುಷಿಗೆ ಇದೇ ಇರಲ್ಲ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೆ, ಎಲ್ಲ ಜಾತ್ರೆಯಲ್ಲಿ ಎಲ್ಲ ಫುಲ್ ರಶ್ ಇರುತ್ತೆ ಅಂತೇಳಿ ಹೀಗೆ ಹೇಳ್ತಾ ಇದ್ದೆ ತೋರಿಸ್ತಾ. ಹಾಗೆ ನಂತರದಲ್ಲಿ ಇಲ್ಲೆಲ್ಲ ನೀರೆಲ್ಲ ಬಿಟ್ಟಿದ್ದಾರೆ ಸ್ನೇಹಿತರೆ. ನೀರೆಲ್ಲ ಸ್ವಲ್ಪ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ಮುಸ್ಸಂಜೆ ಆಗಿರೋದ್ರಿಂದ ತುಂಬಾನೇ ಖುಷಿ ಕೊಡ್ತಾ ಇತ್ತು ಸ್ನೇಹಿತರೆ. ಅಷ್ಟು ಖುಷಿ ಅನ್ನಿಸ್ತಾ ಇತ್ತು ಮನ್ಸಿಗೆ. ಹಾಗೇನೆ ಎಲ್ಲ ಮಾತಾಡ್ಕೊಳ್ತಾ ಬರ್ತಾ ಇದ್ವಿ ಸ್ನೇಹಿತರೆ, ನೋಡ್ಕೊಳ್ತಾ ಗಿಡಗಳೆಲ್ಲ.
ಸಂಜೆ ಸಮಯದಲ್ಲಿ ದೇವಸ್ಥಾನ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬಾನೇ ಒಂಥರ ಸಮಾಧಾನ, ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಾವು ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಎಲ್ಲ ಬಂದ್ವಿ ಅಂತಾನೆ ಹೇಳ್ಬೋದು. ನಂತರ ನಮಗೆ ಇನ್ನ ಸ್ವಲ್ಪ ಹೊರಗಡೆ ಎಲ್ಲ ಹೋಗೋದಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗನೂ ಇದನ್ ಮಾಡೋದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಫುಲ್ ಏನ್ ಈಗ ಫ್ರೀ ದಿನದಲ್ಲಿ ಅಂದ್ರೆ ಬಿಡುವಿನ ದಿನದಲ್ಲಿ ಹೋದ್ವಿ ಅಂದ್ರೆ ಯಾವ್ದೇ ಲೈನು ಏನು ಇರೋದಿಲ್ಲ ಸ್ನೇಹಿತರೆ. ಹಾಗಾಗಿ ದೇವ್ರಂತೂ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದ್ರು ಸ್ನೇಹಿತರೆ. ಆದ್ರೆ ವಿಡಿಯೋ ಫೋಟೋ ಎಲ್ಲ ತೆಕ್ಕೊಳ್ಳೋದಿಕ್ಕೆ ಫೋಟೋ ಒಂದೆರಡು ತೆಕ್ಕೊಂಡಿರ್ಬೇಕು, ವಿಡಿಯೋ ಮಾತ್ರ ಮಾಡ್ಕೊಳ್ಳಿಲ್ಲ. ಒಂದೊಂದ್ಸಲ ಬೈತಾ ಇರ್ತಾರೆ. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋದಾಗ ದೇವ್ರ ಮೇಲೆ ಇದು ಇರ್ಬೇಕನ್ನುವಂಥದ್ದು ಒಂದಿದು. ಹಾಗಾಗಿ ವಿಡಿಯೋ ಎಲ್ಲ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಏನಾದ್ರೂ ಈ ದೇವಸ್ಥಾನಕ್ಕಂತ ಒಳ್ಳೆ ಒಂದ್ ಇದ್ರಿಂದ ಹೋಗಿರ್ತೀವಿ, ಅವ್ರ ಏನಾದ್ರೂ ಅಂದ್ಬಿಟ್ರೆ ಅವಾಗ ಮನ್ಸಿಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಗೇನೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರುವಂತದ್ದು. ಇಲ್ಲಿ ಪಾರಿವಾಳ ನೋಡಿ, ಅದು ನೀರ್ ಕುಡಿಯೋದಕ್ಕೆ ಏನೋ ಎಷ್ಟು ಇದು ಮಾಡ್ತಾ ಇದೆ ಅಂದ್ರೆ, ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ನಲ್ಲ, ಈ ಕಡೆನೇ ನೋಡ್ತಾ ಇತ್ತು ಸ್ನೇಹಿತರೆ. ನಂತರ ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ. ಈ ಏನ್ ಮೊನ್ನೆ ನಾನ್ ಮೊನ್ನೆ ಅಂದ್ರೆ ಅಮಾವಾಸ್ಯೆಯಲ್ಲಿ ಹೋಗಿದ್ ಅನ್ಕೊಂಡಿದೀನಿ ಸ್ನೇಹಿತರೆ. ನೋಡ್ದಾಗ ಪಕ್ಷಿಗಳೆಲ್ಲ ನೋಡಿ ಯಾವ ರೀತಿ ಹಾರಾಡ್ತಾ ಇದೆ. ಅವಾಗ ಹೋದಾಗ ಎಷ್ಟು ಕ್ಯೂ ಇತ್ತು, ಎಷ್ಟು ರಶ್, ಫುಲ್ ಜಾತ್ರೆ ತರನೇ ಇತ್ತು ಸ್ನೇಹಿತರೆ. ಅದಾದ್ಮೇಲೆ ಇವಾಗ್ಲೇ ಹೋಗಿರೋದಂತ ಅನ್ಕೊಂಡಿದೀನಿ. ಈ ದೇವಸ್ಥಾನದ ಹತ್ರ ಸ್ನೇಹಿತರೆ ಈ ಒಂದು 15 ದಿನದಲ್ಲಿ ಒಂದು ಇಲ್ಲಿಂದನೇ ಸ್ನೇಹಿತರೆ ಎಷ್ಟು ಸರಿ ಓಡಾಡಿದೀನಿ, ಆ ಕಡೆಯಿಂದ ಹೋಗೋದು ಈ ಕಡೆಯಿಂದ ಬರೋದು ಇದೇ ರೀತಿಯಾಗಿ ಸ್ನೇಹಿತರೆ. ಹಾಗೇನೆ ನೋಡಿ ದರ್ಶನ ಮಾಡ್ಕೊಂಡು ಬರ್ತಾ ಇದೀವಿ. ಇಷ್ಟುವರೆಗೂನು ವಿಡಿಯೋ ಮಾಡಿದೆ ಸ್ನೇಹಿತರೆ, ಮುಂದಕ್ಕೆ ಮಾಡ್ಲಿಲ್ಲ, ಏನಾದ್ರೂ ಅಂದ್ಬಿಡ್ತಾರೆ ಅನ್ನೋ ಅಂತ ಒಂದಿದು. ನಂತರ ಬಂದು ಹೊರಗಡೆ ಎಲ್ಲ ಈ ರೀತಿಯಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ದೇವಸ್ಥಾನದ ಏನು ಪ್ರದಕ್ಷಿಣೆ ಆಗ್ತಾ ಇದ್ನಲ್ಲ, ಆ ಟೈಮಲ್ಲಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ ಸ್ನೇಹಿತರೆ. ಸುತ್ತಮುತ್ತ ಎಲ್ಲ ಈ ರೀತಿಯಾಗಿ ಚೆನ್ನಾಗ್ ಕಾಣಿಸ್ತಾ ಇತ್ತು, ಒಂಥರ ಸಮಾಧಾನ ಖುಷಿ ಅಂತಾನೆ ಹೇಳ್ಬೋದು. ನಂತರ ಮೇಲ್ಗಡೆ ಎಲ್ಲ ನೋಡಿ ಕಲ್ಲುಗಳು ಎಲ್ಲ ಕಲ್ಲಿಂದನೇ ಇದನ್ ಮಾಡಿರೋದಲ್ಲ, ಕಲ್ಲಿನ ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋದ್ರೆ ಯಾರಿಗೆಲ್ಲ ಖುಷಿ ಆಗಲ್ಲ ಹೇಳಿ ಸ್ನೇಹಿತರೆ, ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ಆಗ್ತಾ ಇರುತ್ತೆ. ನಂತರ ಇಲ್ಲಿ ಬಂದ್ವಿ ಸ್ನೇಹಿತರೆ, ಇದನ್ನ ತೋರ್ಸ್ಬೇಕಂತ ಟೈಮ್ 6 ಗಂಟೆ ಆಗ್ತಾ ಇತ್ತು, ಹಾಗಾಗಿ ತೋರ್ಸ್ಬಿಡೋಣ ಅವರಿಗೂ, ನಾವಂತೂ ಯಾವಾಗ್ಲೂ ಹೋಗಿದ್ದಾಗ ನೋಡ್ತಾನೆ ಇರ್ತೀವಿ, ತೋರ್ಸೋಣ ಅಂತ ಹೇಳಿ ಬಂದ್ವಿ ಸ್ನೇಹಿತರೆ. ನೋಡಿ ಅಷ್ಟ್ರಲ್ಲಿ ಪೊಲೀಸರು ಬಂದ್ ನಿಂತ್ಕೊಂಡಿದ್ದಾರೆ ಸ್ನೇಹಿತರೆ. ಈಗ ಗಂಟೆ ಬಾರಿಸ್ತಾರೆ ನೋಡಿ.
2, 3, 4, 5, 6.
ಹಾಗೇನೆ ಅದೆಲ್ಲ ನೋಡ್ಕೊಂಡು ಇಲ್ಲಿನೂ ನೋಡೋದಿಕ್ಕೆ ಹೋಗ್ತಾ ಇದೀವಿ ಸ್ನೇಹಿತರೆ.
ಇದೆಲ್ಲ ನಾವಂತೂ ಪ್ರತಿ ಸಲ ಹೋದಾಗೆಲ್ಲ ಹೋಗ್ತಾ ಇರ್ತೀವಿ, ಒಂದೊಂದ್ಸಲ ಹೋಗ್ತೀವಿ, ಒಂದೊಂದ್ಸಲ ಹೋಗೋದಿಲ್ಲ. ಅಂದ್ರೂನು ಯಾವಾಗ್ಲೂ ನೋಡ್ಕೊಂಡ್ ಬರ್ತಾ ಇರ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ಊರಿಂದ ಬಂದಿದ್ದಾಗ ಹೋದ ವರ್ಷ ಎಲ್ಲ ಅಕ್ಕರು ಹಾಗೆ ತಂಗಿ ಎಲ್ರು ಬಂದಿದ್ರಲ್ಲ, ಮಾಮ ಎಲ್ಲ ಬಂದಿದ್ರು. ಅವಾಗ ಎಲ್ರಿಗೂ ತೋರ್ಸಿದ್ವಿ. ಅದನ್ನೇ ಹೇಳ್ತಾ ಇದ್ದೆ, ಎಲ್ರು ಬಂದಾಗ ತುಂಬಾನೇ ಖುಷಿ ಪಟ್ರು ನೋಡಿ ಅಂತ ಹೇಳಿ ಇಲ್ಲಿ ಫೋಟೋ ತೆಗ್ದಿದ್ವಿ, ಹೀಗಿತ್ತು ಹಾಗಿತ್ತು ಅಂತ ಮಾತಾಡ್ಕೊಳ್ತಾ ಹಾಗೇನೆ ಎಲ್ಲ ನೋಡ್ಕೊಳ್ತಾ ಅವ್ರಿಗೂನು ಎಲ್ಲ ನಿಲ್ಸಿ ಒಂದೊಂದ್ ಫೋಟೋಗಳು ತೆಕ್ಕೊಂಡು ನಾವು ಒಂದ್ ಫೋಟೋ ತೆಕ್ಕೊಂಡು ಬಂದ್ವಿ ಸ್ನೇಹಿತರೆ. ಯಾವಾಗ್ಲೂನು ದರ್ಶನ ಮಾಡ್ಕೊಂಡ್ ಬರ್ತಾ ಇರ್ತೀವಿ ಸ್ನೇಹಿತರೆ. ಅದು ಏನೋ ಒಂಥರ ಖುಷಿ, ನಿಜವಾಗ್ಲೂನು ಅದು ಹೇಳೋದಿಕ್ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ಸಮಾಧಾನ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೇನೆ ಎಲ್ಲ ಈ ರೀತಿಯಾಗಿ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾನೇ ಚೆನ್ನಾಗಿದೆ. ನಂತರ ನೋಡಿ ಫೋಟೋಗಳೆಲ್ಲ ಮಗ ಬಂದ್ಬಿಟ್ಟು ಆಗ ನಿಂತ್ಕಪ್ಪ, ಈಗ ನಿಂತ್ಕ ಆಂಟಿ ಅಂತ ಹೇಳಿ ಎಲ್ಲ ಫೋಟೋಗಳನ್ನ ತೆಗಿತಾ ಇದ್ರು ಸ್ನೇಹಿತರೆ. ತುಂಬಾ ಖುಷಿ. ಹಾಗೇನೆ ಇದು ಮೇಣದಿಂದ ಮಾಡಿರುವಂತದ್ದು ಸ್ನೇಹಿತರೆ. ಇದನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಕುತ್ಕೊಂಡಿದ್ದಾರೆ ಏನೋ ರಿಯಲ್ ಆಗಿ ಅನ್ನಿಸ್ತಾನೆ ಅನ್ಸುತ್ತೆ ಸ್ನೇಹಿತರೆ. ಆ ರೀತಿಯಾಗಿ ಇದು ಅನ್ಸೋದಿಲ್ಲ, ಅಷ್ಟು ಫೀಲ್ ಕೊಡುತ್ತೆ, ನಿಜವಾಗ್ಲೂ ಕುತ್ಕೊಂಡಿದ್ದಾರೆ ಅಂತಾನೆ ಅನ್ಸುವಂತದ್ದು ಸ್ನೇಹಿತರೆ. ಹಾಗೇನೆ ಎಲ್ಲ ಸ್ವಲ್ಪ ಫೋಟೋಗಳು ಎಲ್ಲ ತೆಕ್ಕೊಂಡ್ವಿ ಸ್ನೇಹಿತರೆ. ನಂತರ ಎಷ್ಟು ಜನ ಬಂದಿದ್ದಾರೆ ನೋಡಿ, ಎಲ್ಲ ಫೋಟೋ ತೆಕ್ಕೊಳ್ತಾ ಇದ್ರು, ವಿಡಿಯೋ ಮಾಡ್ಕೊಳ್ತಾ ಇದ್ರು. ಹಾಗೇನೆ ನಾವು ಸ್ವಲ್ಪ ಎಲ್ಲ ತೆಕ್ಕೊಂಡು ನಂತರ ಬಂದ್ವಿ. ಇಲ್ಲೆಲ್ಲ ಆಕಳುಗಳು ಇದೆಯಲ್ಲ ನೋಡಿ, ಇದು ಹಸು ಕರದೇನಿದೆಯಲ್ಲ ಇದು ಬಂದ್ಬಿಟ್ಟು ನನ್ ಮಗನಿಗೆ ತುಂಬಾ ಇಷ್ಟ ಆಗಿದೆ ಸ್ನೇಹಿತರೆ. ಅಮ್ಮ ಇದನ್ ತಗೊಳ್ಳೋಣಮ್ಮ, ಅಮ್ಮ ಇದನ್ ತಗೊಳ್ಳೋಣ, ಇಂಥದ್ ಕೊಡ್ಸಮ್ಮ, ತುಂಬಾ ದಿನದಿಂದ ಕೇಳ್ತಾ ಇದ್ದಾನೆ. ಹಾಗಾಗಿ ನಾನು ಸ್ವಲ್ಪ ದಿನದಿಂದ ಹುಡುಕ್ತಾ ಇದೀನಿ, ಸರಿಯಾಗಿ ನನಗೆ ಸಿಕ್ಕಿಲ್ಲ ಸ್ನೇಹಿತರೆ. ಹಾಗಾಗಿ ತಗೊಳ್ಳೋಣಪ್ಪ, ಖಂಡಿತವಾಗ್ಲೂ ಕೊಡಿಸ್ತೀನಿ ಅಂತ ಹೇಳ್ತಾ ಇದೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ರೆ ಅವನು ಚಿಕ್ಕ ಚಿಕ್ಕ ಕರುಗಳೆಲ್ಲ ಇರುತ್ತಲ್ಲ, ಅಲ್ಲಿಗೆಲ್ಲ ಹೋಗಿ ಮುಟ್ಟೋದಕ್ಕೆ ಇದು ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಹೋದ್ ಸಲ ಬಂದ ಪುಟ್ ಪುಟ್ಟ ಹಾಣಿ ಇದ್ವು, ಈಗ ಎಷ್ಟು ದೊಡ್ಡ ದೊಡ್ಡ ಆಗಿದಾವೆ ಕರುಗಳು ಬಂದು. ಅಲ್ಲೆಲ್ಲ ನೋಡ್ಕೊಂಡು ದಾಸೋಹಕ್ಕೆ ಬಂದಿದೀವಿ ಸ್ನೇಹಿತರೆ. ಊಟ ಎಲ್ಲ ಇತ್ತಲ್ಲ, ಸ್ವಲ್ಪ ನಾವಂತೂ ಪ್ರತಿ ಸಲ ಹೋದಾಗ ಹೋಗಿರ್ತೀವಿ, ಹಾಗೇನೆ ಅವರಿಗೂ ಸ್ವಲ್ಪ ಪ್ರಸಾದ ಸಿಗ್ಲಿ ಅನ್ಕೊಂಡು ಅದು ಇವತ್ತು ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಎಲ್ಲ ಚೆನ್ನಾಗ್ ಊಟ ಎಲ್ಲ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಅನ್ನ, ಸಾಂಬಾರ್, ಚಪಾತಿ, ಪಲ್ಯ, ಹಾಗೇನೆ ಮೊಸರು ಬಜ್ಜಿ. ನಾವು ಕೋಸಂಬರಿ ಈ ಕಡೆ ಎಲ್ಲ ಬಂದ್ಬಿಟ್ಟು ಕೋಸಂಬರಿ ಅಂತ ಕರೀತಾರೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು. ಬದ್ನೆಕಾಯಿ ಪಲ್ಯ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರ್, ಹಾಗೇನೆ ಊಟ ಮಾಡ್ಕೊಂಡ್ ಬಂದ್ವಿ. ನಂತರ ಇಲ್ಲಿ ಆರತಿ ಮಾಡ್ತಾ ಇರುವಂತದ್ದು ಸ್ನೇಹಿತರೆ. ದೇವ್ರ ಪೂಜೆ ಆಗ್ತಾ ಇದೆ, ಹಾಗೇನೆ ಆರತಿನೂ ಮಾಡ್ತಾ ಇದೀವಿ, ನೋಡ್ಕೊಂಡ್ ಬನ್ನಿ ಸ್ನೇಹಿತರೆ.
ಬಾಯಿ ಒಳಗೆ ಹಂಗೆ ಹಿಂಗೆ ಎದ್ರಕಂತಾರೆ, ಹಂಗೆ ಅಲ್ಲಿ ನೋಡಿ ಇಲ್ಲಿ ನೋಡಿ.
ಅಮ್ಮ, ನಮ್ಮಂತ ಓರಿ ಬರ್ತಿತ್ತಲ್ಲ, ಅದೇನಾತಮ್ಮ?
ಎಲ್ಲ ಹೋಗೈತ್ ಬೇರೆ ಕಡೆ.
ಇಲ್ಲ ಐತ್ ನೋಡಲ್ಲಿ.
ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡ್ಕೊಂಡು ಹಾಗೆ ಊಟ ಎಲ್ಲ ಮಾಡ್ಕೊಂಡು ನಮ್ಮ ಸವಾರಿ ಡಿ ಮಾರ್ಟ್ಗೆ ಸ್ನೇಹಿತರೆ. ಇಲ್ಲಿಂದ ಬಂದ್ಬಿಟ್ಟು ಮನೆಗೆ ಹತ್ರ ಆಗುತ್ತೆ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ನಂತರ ಬರೋಣ ಡಿ ಮಾರ್ಟ್ಗೆ ಅನ್ನುವಂಥದ್ದು ನಮ್ಮ ಮುಂಚೆನೆ ಇದಾಗಿತ್ತು. ಅಲ್ಲಿ ಮತ್ತೆ ರಿಲಯನ್ಸ್ ಆ ಕಡೆ ಮಾಂಗಲ್ಯ, ಹೊಸದಾಗಿ ಮಾಂಗಲ್ಯ ಶೋರೂಮ್ ಓಪನ್ ಆಗಿದೆಯಲ್ಲ, ಅಲ್ಲಿಗೆಲ್ಲ ಹೋಗ್ಬೇಕನ್ನೋದಿತ್ತು. ಆದ್ರೆ ಅಲ್ಲಿಗೆಲ್ಲ ಹೋಗ್ಬೇಕಂದ್ರೆ ಸ್ವಲ್ಪ ಬೆಳಗ್ಗೆನೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಒಂದಿದು. ಆದ್ರೆ ನೆಕ್ಸ್ಟ್ ಡೇನೆ ಬಂದ್ಬಿಟ್ಟು ಮಗನ್ ಸ್ಕೂಲ್ ಡೇ ಫಂಕ್ಷನ್ ಬೇರೆ ಇತ್ತು. ಈಗೇನೆ ಸ್ನೇಹಿತರೆ ಏನ್ ಕೆಲ್ಸಗಳು ಈ ರೀತಿಯಾಗೆಲ್ಲ ಬಂದ್ರೆ ಒಂದ್ರಿಂದ ಒಂದಿಂದ ಒಂದಿಂದ ಒಂದು ಬೇಗ ಇದು ಆಗ್ತಾ ಇರುತ್ತೆ. ಇರ್ಲಿಲ್ಲ ಅಂತಂದ್ರೆ ಫ್ರೀಯಾಗಿ ಈ ರೀತಿಯಾಗಿರುತ್ತೆ. ಅದ್ರಲ್ಲೂ ಸಂಕ್ರಾಂತಿ ಹಬ್ಬ ಈ ರೀತಿಯಾಗಿ ತುಂಬಾನೇ ಒಂಥರ ಇದು ಅಂತಾನೆ ಹೇಳ್ಬೋದು. ಆದ್ರೂನು ನಮಗೆ ಎಲ್ರು ಬಂದಾಗ ಸ್ನೇಹಿತರೆ ಒಂದು ಖುಷಿ ಅಂತಾನೆ ಹೇಳ್ಬೋದು. ಅದ್ರಲ್ಲೂ ಇತ್ತೀಚೆಗೆ ಸ್ವಲ್ಪ ವಿಡಿಯೋನು ಕಡಿಮೆ ಮಾಡಿದೀನಿ. ಏನಕ್ಕೆ ಅಂದ್ರೆ ಬಂದಾಗ ನಾವು ಅವ್ರ ಜೊತೆಗೆ ಸಮಯ ಕೊಟ್ಟು ಇರ್ಬೇಕು ಸ್ನೇಹಿತರೆ. ಏನಕ್ಕೆ ನಮ್ದೇ ನಾವ್ ಇದನ್ನ ಮಾಡ್ಕೊಳ್ತಾ ಇದ್ದಾಗ ಖಂಡಿತವಾಗ್ಲೂ ಅದು ಸರಿ ಅನ್ಸೋದಿಲ್ಲ ಸ್ನೇಹಿತರೆ. ನಾವ್ ಎಷ್ಟು ಖುಷಿಯಿಂದ ಅವ್ರನ್ನ ಇದು ಮಾಡ್ತೀವೋ ಅವರು ಅಷ್ಟೇ ಖುಷಿಯಾಗಿ ಇರ್ತಾರೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಸ್ವಲ್ಪ ವಿಡಿಯೋನು ಹಾಕೋದಿಕ್ಕೆ, ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಕೋದಿಕ್ಕೆ ಆಗ್ಲಿಲ್ಲ, ವಾಯ್ಸ್ ಓವರ್ ಎಲ್ಲ ಕೊಟ್ಟು ಸ್ನೇಹಿತರೆ. ಹಾಗಾಗಿ ನಂತರ ನನ್ ಮಗ ಬಂದ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ದಾನೆ. ನಂತರ ಬಂದ್ಬಿಟ್ಟು, ಅಪ್ಪ ನೀನ್ ಇದನ್ ತಗೋ, ಶೂ ತಗೊಳ್ತೀಯಾ ತಗೋ, ಚಪ್ಪಲ್ ತಗೊಳ್ತೀಯಾ, ಈ ಶರ್ಟ್ ತಗೊಳ್ತೀಯಾ, ಪ್ಯಾಂಟ್ ತಗೊಳ್ತೀಯಾ, ಆಂಟಿ ನೀನ್ ಇದನ್ ತಗೋ, ಈ ರೀತಿಯಾಗಿ ಅದೇನೋ ಒಂಥರ ಖುಷಿ. ಅದನ್ನ ನೋಡ್ತಾ ಇದ್ರೆ ಇನ್ನೂ ಒಂಥರ ಖುಷಿ ಅನ್ಸುತ್ತೆ ಸ್ನೇಹಿತರೆ. ಏನು ಗೊತ್ತಾ, ತಾವ್ ಎತ್ತಿ ಆಡ್ಸಿದಂತ ಮಕ್ಳುಗಳು ಇವಾಗ ಬಂದ್ಬಿಟ್ಟು ನಿನಗಿದು ಬೇಕಾ ಅದು ಬೇಕಾ ತಗೋ ಅಂತ ಕೇಳ್ತಾರೆ ನೋಡಿ ಸ್ನೇಹಿತರೆ. ಆ ಒಂದಿದು ಬೇರೆ ಏನ್ ಕೊಟ್ರು ಸಿಗೋದಿಲ್ಲ ಸ್ನೇಹಿತರೆ. ನನಗಂತೂ ಒಂಥರ ಹಾಗೆ ಕಣ್ಣಲ್ಲೇ ನೀರ್ ಬರ್ತಾ ಇರತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ನಾನು ಇದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಜವಾಗ್ಲೂನು ಅದು ಒಂದು ಬೇರೆ ಇದು ಬರೋದಿಲ್ಲ ಸ್ನೇಹಿತರೆ. ಹಾಗೇನೆ ಮಸಾಲೆ ಬಾಕ್ಸ್ ತಗೊಳ್ಳೋಣ ಅಂತ ನೋಡಿದೆ, ಬೇಡ ಅಂತೇಳಿ ಬಿಟ್ಟೆ ಸ್ನೇಹಿತರೆ. ಎಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ ಅಂದ್ರೆ, ಅವ್ರು ಚಿಕ್ಕನ್ನಲ್ಲಿ ಆಡ್ಸಿ ಬೆಳೆಸಿರ್ತಾರಲ್ವ ಎತ್ಕೊಂಡು ಎಲ್ಲ, ಅದು ದೊಡ್ಡವರಾದಾಗ ಅದೆಲ್ಲ ತೋರಿಸ್ತಾ ಇರ್ತಾರೆ, ಇದನ್ ನೋಡು, ಇದನ್ನ ಇದು ಮಾಡು, ಹಾಗೆ ಹೀಗೆ ಅಂತ. ನಿಜವಾಗ್ಲೂನು ಅದನ್ನ ನೋಡ್ತಾ ಇದ್ರೇನೆ ದೃಷ್ಟಿ ತಾಕ್ಬಿಡುತ್ತೆ ಅನ್ಸುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಹಾಗೇನೆ ಇದು ಮಾಡ್ತಾ ಇದ್ದೇನೆ. ಹಾಗೇನೆ ನೆಕ್ಸ್ಟ್ ಇಲ್ಲೆಲ್ಲ ಬಾಪ ಇಲ್ಲಿ ನಿಂತ್ಕೋ, ಆಂಟಿ ಇಲ್ಲಿ ನಿಂತ್ಕೋ ಅಂತ ಹೇಳೆಲ್ಲ ಫೋಟೋ ತೆಗ್ಕೊಂಡು ಇದು ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾ ಇದ್ದಾನೆ. ಯಾರ ದೃಷ್ಟಿನೂ ಬೀಳ್ದೇ ಇರ್ಲಪ್ಪ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.